ಸೊ ಈಗ ಎಡಗೈಯಲ್ಲಿ ಚಿನ್ಮುದ್ರೆ ಇಟ್ಕೊಳ್ಳಿ. ಚಿನ್ಮುದ್ರೆ ನಿಮ್ಮ ಎರಡು ಬೆರಳುಗಳನ್ನು ಸೇರಿಸಿದ್ರೆ ಇದು ಚಿನ್ಮುದ್ರೆ. ಬಲಗೈಯಲ್ಲಿ ನಾಸಿಕಾಗ್ರ ಮುದ್ರೆ, ತೋರ್ಬೆರಳು ಮಧ್ಯ ಬೆರಳನ್ನು ಮಡಿಸಿದ್ರೆ ಇದು ನಾಸಿಕಾಗ್ರ ಮುದ್ರೆ. ಓಕೆ, ಈಗ ಬಲಗಡೆ ಹೊಳ್ಳೆಯನ್ನು ಮುಚ್ಚಿ ಎಡಗಡೆ ಹೊಳ್ಳೆಯಿಂದ ಉಸಿರನ್ನು ತಗೊಳ್ಳೋದು, ಎಡಗಡೆ ಹೊಳ್ಳೆಯಿಂದನೇ ಉಸಿರನ್ನು ಹೊರ ಹಾಕೋದು. Inhaling and exhaling through the left nostril only. Okay, sit straight, back straight. ಯಾರಿಗೆ ಬೆನ್ನು ನೋವಿದೆ, ಸೊಂಟ ನೋವಿದೆ, ಗೋಡೆಯ ಹತ್ರ ಹೋಗಿ ಕೂತ್ಕೊಳ್ಳಿ, ಬೆನ್ನಿಗೆ ಸಪೋರ್ಟ್ ತಗೊಂಡು ಕೂತ್ಕೊಳ್ಳಿ, ಆಯ್ತಾ? ಕಂಫರ್ಟೇಬಲ್ ಆಗಿ ಕೂತಿರ್ಬೇಕು, ಎಡಗೈಯಲ್ಲಿ ಚಿನ್ಮುದ್ರೆ ಇರಬೇಕು. Okay, start. ಎಡಭಾಗದಿಂದ ಉಸಿರನ್ನ ತೆಗೆದುಕೊಳ್ಳಿ, ಎಡಭಾಗದಿಂದಲೇ ಉಸಿರನ್ನ ಹೊರಹಾಕಿ. ಕಣ್ಣುಗಳು ಮುಚ್ಚಿರ್ಲಿ, ಬೆನ್ನು ನೇರವಾಗಿರ್ಲಿ. Keep your eyes closed, spine straight. Take a deep inhalation through the left nostril, exhale through the left. Continue. Chandra anuloma viloma. ನಮ್ಮ ದೇಹದ ಚಂದ್ರ ತತ್ವವನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ, ನಮ್ಮ ಇಮೋಷನ್ಸ್ಗಳನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ, ಭಾವನಾತ್ಮಕವಾದ ಸಂವೇದನೆಗಳನ್ನು ಸಮತೋಲನಕ್ಕೆ ತರಲಿಕ್ಕೆ ಅತ್ಯಂತ ಸಹಕಾರಿಯಾದಂತಹ ಚಂದ್ರ ಅನುಲೋಮ ವಿಲೋಮ. ಬೆನ್ನು ನೇರವಾಗಿರಲಿ, ಕಣ್ಣುಗಳು ಮುಚ್ಚಿರಲಿ. ಆಳವಾದಂಥ ಉಸಿರಾಟ. ಎಷ್ಟು ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಲಿಕ್ಕೆ ಸಾಧ್ಯವೋ ಅಷ್ಟು ದೀರ್ಘವಾದ ಆಳವಾದ ಉಸಿರನ್ನು ಒಳಗೆ ತುಂಬಿಕೊಂಡು ನಂತರ ನಿಧಾನಕ್ಕೆ ಉಸಿರನ್ನು ಹೊರಹಾಕುವಂತಹ ಪ್ರಕ್ರಿಯೆ. ಎಷ್ಟು ನಿಧಾನಕ್ಕೆ ಸಾಧ್ಯವೋ ಅಷ್ಟು ನಿಧಾನಕ್ಕೆ ಉಸಿರನ್ನು ಹೊರಹಾಕಿ. ಪ್ರತಿ ಸತಿ ಉಸಿರನ್ನು ತೆಗೆದುಕೊಳ್ಳುವಾಗ ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಬೇಕು. ಉಸಿರನ್ನು ಹೊರಹಾಕುವಾಗ ಹೊಟ್ಟೆಯನ್ನು ಪೂರ್ತಿಯಾಗಿ ಒಳಗಡೆ ಎಳೆದುಕೊಳ್ಬೇಕು. ಹೊಟ್ಟೆಯ ಚಲನವಲನದ ಜೊತೆಯಲ್ಲಿ ಎಡಭಾಗದ ಮೂಗಿನ ಹೊಳ್ಳೆಯ ಮೂಲಕ ಚಂದ್ರ ಅನುಲೋಮ ವಿಲೋಮ. ದೇಹದಲ್ಲಿ ಅನಗತ್ಯವಾಗಿ ಹೀಟ್ ಆಗ್ತಾ ಇರುವಾಗ, ಬಾಯಿ ಹುಣ್ಣು, ಹೊಟ್ಟೆಯಲ್ಲಿ ಹುಣ್ಣು, ಕರುಳಲ್ಲಿ ಹುಣ್ಣು, ಪದೇ ಪದೇ ದೇಹದಲ್ಲಿ ಪಿತ್ತದ ಸಮಸ್ಯೆ, ಈ ಎಲ್ಲ ತೊಂದರೆಯಲ್ಲಿ ಚಂದ್ರ ಅನುಲೋಮ ವಿಲೋಮ ಅತ್ಯಂತ ಸಹಕಾರಿ. ಎಡಭಾಗದ ಹೊಳ್ಳೆಯಿಂದ ಮಾತ್ರ ಉಸಿರಾಟ. ಚಂದ್ರ ತತ್ವವನ್ನು ಬ್ಯಾಲೆನ್ಸ್ ಮಾಡುವ ಮೂಲಕ ನಿಮ್ಮ ಭಾವನೆಗಳ ಸಮತೋಲನಕ್ಕೂ ಸಹಕಾರಿ. Keep this as the last round. ಇದನ್ನ ಕೊನೆ ಸುತ್ತನ್ನಾಗಿಡಿ. ಉಸಿರನ್ನು ಹೊರ ಹಾಕ್ತಾ ರಿಲ್ಯಾಕ್ಸ್. ಎರಡೂ ಕೈಗಳಲ್ಲಿ ಚಿನ್ಮುದ್ರೆ. ಈಗ ನಾವು ಮಾಡಿದ್ದೇನು? ಚಂದ್ರ ಅನುಲೋಮ ವಿಲೋಮ. ನಮ್ಮ ದೇಹದಲ್ಲಿ ಇರುವ ಎಕ್ಸೆಸಿವ್ ಹೀಟನ್ನು ರೆಡ್ಯೂಸ್ ಮಾಡಲಿಕ್ಕೆ ಮತ್ತು ಇಮೋಷನ್ಸನ್ನು ಕಾಮ್ ಡೌನ್ ಮಾಡಲಿಕ್ಕೆ ಇದು ಹೆಲ್ಪ್ಫುಲ್ ಆಗಿರುತ್ತೆ. ಆ್ಯಂಡ್ ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಳಿ, ನಮ್ಮ ಮನಸ್ಸು ದೇಹ ಎಷ್ಟು ಕಾಮ್ ಡೌನ್ ಆಗ್ತಾ ಬರುತ್ತೆ ಅಷ್ಟು ನಮ್ಮ ಎಲ್ಲ ಫಿಸಿಯಾಲಜಿಕಲ್ ಆ್ಯಕ್ಟಿವಿಟೀಸು ನಾರ್ಮಲ್ ಆಗಿ ನಡೀತಾ ಬರುತ್ತೆ. ಗೊತ್ತಾಯ್ತಾ? ನಿಮ್ಮ ಎಲ್ಲ ಚಯಾಪಚಯ ಕ್ರಿಯೆಗಳಿರ್ಬೋದು, ನಿಮ್ಮ ಮೆಟಬಾಲಿಕ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಅದೆಲ್ಲವೂ ಸರಿಯಾಗಿ ನಡಿಬೇಕು ಅಂತಂದರೆ ನಿಮ್ಮ ಮನಸ್ಸು ದೇಹ ಕಾಮಾಗಿ ಇರಬೇಕು. ಅದೆಷ್ಟು ಶಾಂತವಾಗಿರುತ್ತೆ ಅಷ್ಟು ರಿಸಲ್ಟ್ ಅನ್ನೋದು ಚೆನ್ನಾಗಿ ಬರ್ತಾ ಹೋಗುತ್ತೆ. ಆ್ಯಂಡ್ ದೇಹನೂ ಕೂಡ ಅಷ್ಟು ಚೆನ್ನಾಗಿ ರಿಕವರಿಯನ್ನು ಪಡ್ಕೊಳ್ತಾ ಹೋಗುತ್ತೆ.